ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Kannada crick information. ಸ್ನೇಹಿತರೆ ನೋಡಿ, ಆರ್ ಸಿ ಬಿ ಈ ಬಾರಿ ಕ್ವಾಲಿಫೈ ಆಗುತ್ತಾ ಆಗಲ್ವಾ, ಅಂದರೆ ಪ್ಲೇ ಆಫ್ಗೆ ಕ್ವಾಲಿಫೈ ಆಗುತ್ತಾ ಆಗಲ್ವಾ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಆ ಯಕ್ಷ ಪ್ರಶ್ನೆಗೆ ನಾನು ಉತ್ತರ ಹೇಳ್ತೀನಿ ಸ್ನೇಹಿತರೆ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಶುರು ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಆರ್ ಸಿ ಬಿ ಆಡಿರುವ ನಾಲ್ಕು ಪಂದ್ಯಗಳಲ್ಲಿ ಎರಡರಲ್ಲಿ ಸೋತು ಎರಡರಲ್ಲಿ ಗೆದ್ದಿದೆ. ಈಗಿರುವಾಗ ಆರ್ ಸಿ ಬಿ ಕ್ವಾಲಿಫೈ ಆಗುತ್ತಾ ಅಂದರೆ ಆಗೋ ಚಾನ್ಸಸ್ ತುಂಬಾ ಇದೆ. ಇನ್ನೂ ನಾಲ್ಕು ಮ್ಯಾಚ್ಗಳಿದ್ದಾವೆ. ನಾಲ್ಕು ಮ್ಯಾಚ್ಗಳಲ್ಲಿ ಮೂರು ಗೆದ್ದರೂ ಸಾಕು, ನಾಲ್ಕು ಗೆಲ್ಲಬೇಕು ಅಂತ ಏನಿಲ್ಲ, ಮೂರು ಗೆದ್ದು ಫೈನಲ್ಗೆ ಹೋದರೂ ಸಾಕು. ಯಾಕಪ್ಪ ಅಂತಂದರೆ ಈಗ ನೋಡಿ, ಹಿಂದೆ ಇರುವಂಥ ಗುಜರಾತ್ ಜಾಯಿಂಟ್ಸ್ ಯಾವುದೇ ಕಾರಣಕ್ಕೂ ಅದು ಪ್ಲೇ ಆಫಿಗೆ ಬರಲ್ಲ, ಅದೊಂದು ಕ್ಲಿಯರ್ ಆಯಿತಾ. ನಾಲ್ಕನೇ ಪ್ಲೇಸಲ್ಲೇ ಇದೆ. ಮೂರು ಪ್ಲೇ ಮೂರು ಪ್ಲೇ ಆಫ್ಗೆ ಹೋಗ್ತವೆ, ಮೂರು ಆದಮೇಲೆ ನಾಲ್ಕನೇ ನಮ್ಮದೇ ಇದೆ. ಹೀಗಿರುವಾಗ ಸ್ವಲ್ಪ ಎಫರ್ಟ್ ಹಾಕಿದರೂ ಸಾಕು, ಆರಾಮಾಗಿ ಫೈನಲ್ಗೆ ಹೋಗ್ಬೋದು. ಫೈನಲ್ ಅಲ್ಲ, ಪ್ಲೇ ಆಫ್ಗೆ. ಹೀಗಿರುವಾಗ ಇವರು ನಾಲ್ಕರಲ್ಲಿ ಮೂರು ಗೆದ್ದರೂ ಸಾಕು. ಇವರ ಟಾರ್ಗೆಟ್ಟು ನಾಲ್ಕರಲ್ಲಿ ನಾಲ್ಕು ಇರಬೇಕು. ಆದರೆ ನಾಲ್ಕರಲ್ಲಿ ಅಟ್ಲೀಸ್ಟ್ ಮೂರಾದರೂ ಗೆಲ್ಲಲೇಬೇಕು. ಹೋಗಲಿ ಅಂದರೂ ಎರಡಾದರೂ ಗೆಲ್ಲಲೇಬೇಕಾಗುತ್ತೆ. ಆರ್ ಸಿ ಬಿ ಎರಡು ಗೆದ್ದರೆ ಆ ರನ್ ರೇಟು ಈ ರನ್ ರೇಟು, ಅವ್ರು ಸೋಲ್ಲಿ ಇವ್ರು ಸೋಲ್ಲಿ ಇವ್ರು ಗೆಲ್ಲಲಿ, ಈ ರೀತಿಯಾದಂತಹ ಲೆಕ್ಕಾಚಾರ ಇರುತ್ತೆ. ಅಂದರೆ ಬೇರೆಯವರ ಫಲಿತಾಂಶದ ಮೇಲೆ ಅವಲಂಬನೆ ಆಗಿರುತ್ತೆ ನಮ್ಮ ಒಂದು ಪ್ಲೇ ಆಫ್ ಕನಸು. ಯಾರ ಫಲಿತಾಂಶದ ಮೇಲೂ ಕೂಡ ನಾವು ಅವಲಂಬನೆ ಆಗಬೇಕಾಗಿಲ್ಲ, ನಾವೇ ಡೈರೆಕ್ಟಾಗಿ ಹೋಗ್ಬೇಕು ಪ್ಲೇ ಆಫ್ಗೆ ಅಂದರೆ ರಾಜಮಾರ್ಗ ಅಂದರೆ ಅದೇ. ನಾಲ್ಕು ಒಂದು ಪಂದ್ಯಗಳಲ್ಲಿ ಮೂರು ಗೆದ್ದರೂ ಸಾಕು ಇದೆ ಸ್ನೇಹಿತರೆ. ಇಲ್ಲಿ ಆರ್ ಸಿ ಬಿಯ ಒಂದು ಕತೆ ಯಾಕಪ್ಪ ಈ ಥರ ಆಯಿತು ಅಂದರೆ, ತುಂಬ ಬೆಲೆ ಬಾಳುವಂತಹ ಆಟಗಾರ್ತಿ ಸೋಫಿ ಡಿವೈನ್ ಅಷ್ಟು ಪರಿಣಾಮಕಾರಿಯಾದಂತಹ ಬ್ಯಾಟಿಂಗ್ ಮಾಡ್ತಾನೇ ಇಲ್ಲ. ಸ್ಮೃತಿ ಮಂದಾನ ಚೆನ್ನಾಗಿ ಆಡ್ತಾ ಇದ್ದಾರೆ, ಅವರು ಕೂಡ ಎಲ್ಲ ಮ್ಯಾಚ್ಗಳಿಗೂ ಚೆನ್ನಾಗಿ ಆಡ್ತಾ ಇಲ್ಲ. ಅದೊಂದು ಟೀಮ್ಗೆ ತುಂಬ ತಲೆನೋವಾಗಿದೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಬೌಲಿಂಗ್ ವಿಭಾಗ ಪದೇ ಪದೇ ಆರ್ ಸಿ ಬಿ ಬೌಲಿಂಗ್ ವಿಭಾಗದಲ್ಲಿ ಕುಂಟ್ತಾನೇ ಇದೆ. ಆರ್ ಸಿ ಬಿ ಯಾಕೆ ಇಷ್ಟೊಂದು ಎಡವ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಬೌಲಿಂಗ್ ವಿಭಾಗದಲ್ಲಿ ಯಾವಾಗಲೂ ಕುಂಟ್ತಾನೆ ಇದೆ. ಮತ್ತು ನೀವು ಕೇಳ್ಬೋದು, ಈಗ ನಾಲ್ಕು ಮ್ಯಾಚಲ್ಲಿ ಮೂರು ಮ್ಯಾಚ್ ಗೆಲ್ಲಕ್ಕಾಗುತ್ತಾ ಗುರು, ಇದು ಸಾಧ್ಯನಾ ಗುರು ಅಂತ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಇದೇ ರೀತಿಯಾದಂಥ ಪರಿಸ್ಥಿತಿ ಆರ್ ಸಿ ಬಿಗೆ ಎರಡು ಸಾವಿರದ ಹದಿನಾರರಲ್ಲಿ ಬಂದಿತ್ತು ಮೆನ್ಸ್ ಪ್ರೀಮಿಯರ್ ಲೀಗಲ್ಲಿ. ಆಗ ವಿರಾಟ್ ಕೊಹ್ಲಿ ನಾಯಕತ್ವದಲ್ಲಿ ಸುಮಾರು ಆರರಿಂದ ಏಳು ಮ್ಯಾಚು ಕಂಟಿನ್ಯೂ ಗೆದ್ದು ಫೈನಲ್ಗೆ ಹೋಗಿದ್ರು ರೀ. ಹಾಂ, ಅದಕ್ಕಿಂತ ದೊಡ್ಡ ಒಂದು ಕಷ್ಟನಾ ಇದು? ಮತ್ತು ಇನ್ನು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲೆಲ್ಲ ಒಳ್ಳೆ ಆಟ ಆಡಿ ಪ್ಲೇ ಆಫ್ಗನ ಹೋಗಿದ್ದಾರೆ. ಅದು ಏನು ದುರಾದೃಷ್ಟನೋ ಏನೋ, ಆರ್ ಸಿ ಬಿ ಕಪ್ ಗೆಲ್ತಾ ಇಲ್ಲ. ಅದೇ ದುರಾದೃಷ್ಟ ಇವರಿಗೂ ವಕ್ರಿಸ್ಕೊಂಡಿದೆಯೋ ಏನೋ ಗೊತ್ತಿಲ್ಲ. ಆದರೆ ಆರ್ ಸಿ ಬಿ ಪ್ಲೇ ಆಫ್ಗೆ ಹೋಗುತ್ತಾ ಅಂದರೆ it is a big yes ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಿಮ್ಗೇನು ಅನಿಸುತ್ತೆ ಈ ಡಬ್ಲ್ಯೂ ಪಿ ಎಲ್ ಬಗ್ಗೆ? ಮತ್ತು ಡಬ್ಲ್ಯೂ ಪಿ ಎಲ್ ಬಗ್ಗೆ ಇನ್ನೊಂದೇನು ಮಾತಾಡ್ಬೋದು ಅಂದರೆ, ಇವರು ಹೇಳ್ತಾರೆ ಯಾವಾಗಲೂ ನಮಗೆ ಪ್ರೋತ್ಸಾಹ ಸಿಗಲ್ಲ, ಪ್ರೋತ್ಸಾಹ ಸಿಗಲ್ಲ ಅಂತ. ಪ್ರೋತ್ಸಾಹ ಸಿ ಕೊಡಬೇಕಾಗಿರೋರೇ ಕೊಡ್ತಾ ಇಲ್ಲ. ವುಮೆನ್ಸ್ ಪ್ರೀಮಿಯರ್ ಲೀಗ್ಗೆ ವುಮೆನ್ಸೇ ಪ್ರೋತ್ಸಾಹ ಕೊಡ್ತಿದ್ದು, ಇವ್ರಿಗೆ ಅದು ಹೆಂಗೆ ಪ್ರೋತ್ಸಾಹ ಸಿಕ್ಕಿಬಿಡುತ್ತೆ? ಮೆನ್ಸ್ ಕ್ರಿಕೆಟ್ಗೆ ಮೆನ್ಸ್ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ, ಆ ರೀತಿ ವುಮೆನ್ಸ್ ಕ್ರಿಕೆಟ್ಗೆ ವುಮೆನ್ಸ್ ಸಪೋರ್ಟ್ ಮಾಡಲಿ. ಬರೀ ಸೀರಿಯಲ್ ನೋಡ್ಕೊಂಡು ಬ್ಯುಸಿಯಾಗಿರೋದಲ್ವಲ್ಲ. ಹ್ಞೂ ಓಕೆ ಸ್ನೇಹಿತರೆ, ನಿಮ್ಗೇನು ಅನಿಸುತ್ತೆ ಈ ವಿಷಯದ ಬಗ್ಗೆ? ದಯಮಾಡಿ ಕಾಮೆಂಟ್ ಮಾಡಿರಿ. ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.